ಉಡಾಳ ಡ್ರೈವರ್ ಲವ್ವರ್ ನಾನ ಊರಾಗ ಬಾಳ ಫೇಮಸ್.
ಓ
ಬಡತನ ಇದ್ರು ಬರ್ತನ ಗೆಳೆಯ ಮಾಡಿ ಹೇಳ್ತೀನಿ ಪ್ರಾಮಿಸ್. ಉಡ್ಡಾಳ ಉಡ್ಡಾಳ ಯಪ್ಪ ಪ್ಯಾಟಿಗೆ ಹೋಗಿ ವರ ನೋಡ್ಕೊಂಡು ಬರ್ತೀನಿ ಅಂದಿದ್ದಿ ಇನ್ನು ಯಾಕೆ ಹೋದೆ?
ಅವ್ವ ಓ ಸಾವಕಾಶ ಮಾತಾಡೋ ನಿನ್ನವನು ಸೊನ್ನೆ ಗೇಡಿ.
ಯಾಕ?
ನಿಮ್ಮ ಮಾವು ಇಲ್ಲೇ ನಿಂತಾನ.
ಅವನ ಚೆ ಕೊಡ್ಲಿಕ್ಕಾವ?
ಏಯ್, ಏನ್ ನಡ್ಸೀರಿ ನೀವಿಬ್ರು?
ಅದು ಅಂಗಡ್ಯಾಗ ರೇಷನ್ ಖಾಲಿ ಆಗೈತೆ ಪ್ಯಾಟಿಗೆ ಹೋಗಿ ತಗೊಂಬ. ಹೌದಿಲ್ಲ?
ಹೌದ್ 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 ಹೌದ್.
ಏನ್ ಹೌದ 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 ಹೌದ.
ನಿಂಗೆ ಯಾಕ ಕಿಸುಬಾಯಿ?
ಮಾವ ನಾನು ಸಾಲಿ ಕಲ್ಲಾರ್ದ ಹುಮ್ಮು ನನ್ನ ಮಗ ಇರ್ಬೋದು ಆದ್ರ ಹುಚ್ಚು ನನ್ನ ಮಗ ಅಲ್ಲೋ.
ಆ, ಆ.
ನನಗೂ ಕಿವಿ ಬರೋಬ್ಬರಿ ಕೇಳ್ತವು. ಸಿದ್ಯಾ, ನನ್ನ ಮಗಳು ನಿನಗ ಕೊಡ್ತೀನಿ ಅಂತ ಹೇಳಿ ಈಗ ಪ್ಯಾಟಿಗೆ ಹೊರ ನೋಡಕತ್ತಿ ಅಂದ್ರ ನನ್ನ ವಿಷಯದಾಗ ಒಳ ಮುಚ್ಕ ಹೊರ ಮುಚ್ಕ ನಡ್ದತ್ತ ನಂಗ ಆತು.
ಏ, ಹೌದ್ ನೋಡ, ನಾನ ಹೇಳಿ ನಮ್ಮ ಅಪ್ಪಗ, ನಿನ್ನಂತ ಹುಂಬ ನಿನ್ನಂತ ಕಿರುಬನ್ನ ನಾ ಮದ್ವೆ ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ. ಏನ್ ಮಾಡ್ತೀನಿ ನೀನು?
ಶಬಾಷ್.
ಅಪ್ಪ.
ತಂದೆ ತಾಯಿ ಸತ್ರು ಸ್ವಾದ್ರ ಮಾವಿರ್ಬೇಕು ಅಂತ ಹೇಳ್ತಾರ. ಮಗಳು ಕೊಡ್ತೇನೆ ಅಂತ ಹೇಳಿ ನನ್ನ ಹೊಲ ಮನಿ ನಾಲ್ಕು ಎಮ್ಮೆ ಎಮ್ಮೆ ಕಟ್ಟು ಗೂಟ ಸಹಿತ ಮಾರಿಸ್ದೆಲ್ಲ. ನಾಲ್ಕು ಮಂದಿ ಬಡಗೆಪ್ಪಗಳು ಬೆಳ್ಳೆ ಬೆಳೆ ತನಕ ಕುಂತ ಕೇತಿದ್ರು ಆ ಬಗಣಿ ಗೂಟನ.
ಅಯ್ಯೋ ಬಗಣಿಗೆ ಊಟ.
ಅಂತ ಬಗಣಿ ಗೂಟ ನಿನ್ನ ಹೆಣಕ್ಕಿಟ್ಕೊಂಡೆಲ್ಲೋ.
ಏ, ಯಪ್ಪ, ಕೊಡತ್ಲಾಗ ಹೋಗ್ಲಿ ಬಗಣಿಗೆ ಊಟ ಅಂತ.
ಏನ್ ಕೊಡ್ತಾನ ಮಾರ್ಕೊಂಡನ ಅದನ್ನು.
ಅದು ಸಾಲವಲ್ದ ನನ್ನ ಹಣೆ ಬರಕ್ಕೆ
ಈಗ ಮಗಳನ್ನ ಕೊಡೋದಿಲ್ಲಂತೀಯ ನನಗ?
ಮಂಗ್ಯಾನ ಮಗನ, ತಿಳಿಲಾರ್ದ ಮಾತಾಡ. ಆಕಿ ಒಲ್ಲೆ ಅಂದ್ರ ನಾ ಇಲ್ಲನ?
ಏನ್ ನೀ ಸಂಸಾರ ಮಾಡ್ತೇನೆ?
ನನ್ನ ಮ್ಯಾಗ ಕಣ್ಣಿಟ್ಟೇನು
ಆಕಿ ಏನಾರ ನನ್ನ ಮದುವೆ ಆಗ್ಲಿಲ್ಲ ನೋಡು ಮತ್ತ ನಾ ಸಾಯ್ತೀನಿ.
ಯಪ್ಪ, ಮೊದಲು ಸಾಯಿ.
ಯಪ್ಪ ದೇವ್ರ, ಕೇಳಿದೆ ಆಕಿ ಮಾತನ ಮಾಡ್ಕೊಳ್ಳೋನ ಸಾಯ್ ಅಂತಾಳ. ನೀ ಇದ್ದಿದ್ದ ಕರೆ ಆದ್ರೆ ಬಾ, ನನಗೆ ನ್ಯಾಯ ಕೊಡಿಸು ಬಾ
ಬಾ, ಇವ್ನ್ ತೊಲಗಿಸು ಬಾ, ನನಗ್ ಬ್ಯಾರೆ ಹುಡುಗನ್ ಕೊಡಸು ಬಾರೋ.
ಯಪ್ಪ ನನ್ನಪ್ಪ ಶಿವಪ್ಪ ಬರುದಾದ್ರ ಹಂಗ ಬರ್ಬೇಡಪ್ಪ ಜೊತೆಗೆ ನಾನು ಹೇಳ್ತೀನಿ ಕರ್ಕೊಂಡಪ್ಪ ಬಾ.
ಬಾ.
Come on, come on, director. Salam, salam, star maker. ಇಲ್ಲಿ ಎಲ್ಲ ಬರೀ actor.